ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದು, ದೇವಸ್ಥಾನಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಹಂಗೆ ಇಲ್ಲಿ ರೋಡಲ್ಲಿ ಒಂದು ಒಳ್ಳೆ ಹುಡುಗ ಒಂದು ಒಳ್ಳೆ ಕಾರ್ಯ ಮಾಡ್ತಾ ಇದ್ದೆ. ನಂಗೆ ಭಾರಿ ನೋಡಿ ಖುಷಿ ಆಯಿತು, ಅದಕ್ಕೆ ನಿಲ್ಲಿಸಿದೆ. ಪಾಪ ಒಂದು ಒಳ್ಳೆ ಗುಂಡಿ ಬಿದ್ದಿದೆ ಅಂದ್ಬಿಟ್ಟು, ದೊಡ್ಡದಾಗಿ ಗುಂಡಿ ಬಿದ್ದಿದೆ, ಜನಗಳಿಗೆ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ತಂದು ಹಾಕ್ತಾ ಇದ್ದಾರೆ.
ಅಲ್ಲಿಗೆ ಇಟ್ಬಿಟ್ರೆ ಏನಾಗುತ್ತೆ ಅಂತ ಅಂದ್ರೆ ಸುಮ್ಮನೆ ಹಿಂಸೆ ಆಗ್ಬಿಡುತ್ತೆ.
ಇದೇನು ಈ ಮಟ್ಟಕ್ಕೆ ಬಿದ್ದಿದೆ?
ನಿಮ್ ಚಾನಲ್ ಐತಲ್ವಾ?
ಹಾ, ಚಾನಲ್ ಇದೆಯಾ? ನೋಡಿದ್ಯಾ? ಹಾ, ವೆರಿ ಗುಡ್. ಇದೆ yakshith. ಹಾಂ, ಏನ ಬಿದ್ದಿರೋದು ಇದು?
ಇದು ಇರ್ತಾರ
ಡ್ರೈನೇಜ್ ಇರೋದಕ್ಕ ಒಳ್ಳೆ ಕಾಮಗಾರಿ ಮಾಡೋರು ಹಂಗಾರೆ.
ಮತ್ತೆ ಯಾವ್ದಾದ್ರು ಲೋಡ್ ಗಾಡಿ ಬಂದ್ರೆ ಮತ್ತೆ ಅಲ್ಲಿಂದ ಅಲ್ಲಿವರೆಗೂ ಹೌದೌದು, ಲೋಡ್ ಗಾಡಿ ಬಂದ್ರೆ ಹಿಂಸೆ ಆಗುತ್ತೆ, ಯಾವ್ದೇ ಲಾರಿ ಬಂದ್ರೆ ಹಿಂಸೆ ಅದು.
ಫುಲ್ ಇದು ಆಗ್ಬಿಡುತ್ತೆ. ಹೌದು ಹೌದೌದು.
ಅದಕ್ಕೋಸ್ಕರನೇ ನಾನೇನ್ ಮಾಡ್ತೀನಿ, ಅದನ್ನೇ ಹಂಗ್ ಇದ್ ಮಾಡ್ಬಿಡೋಣ ಬೋಣ.
ಓ, ಆ ಕಡೆಗೆ ಹೋಗರಂಗೆ ಮಾಡ್ಬಿಡೋಣ ಅಂತನಾ? ಓ, ಇಲ್ಲಿ ಬರೋದು ಬೇಡ ಅಂತ. ಹ್ಞೂ, ಸರಿ ಸರಿ ಸರಿ. ಅಂದರೆ ಇಲ್ಲಿ ಲೋಡ್ ಗಾಡಿಗಳು ಬಂದರೆ ಇಲ್ಲಿ ಫುಲ್ ಪ್ರಾಬ್ಲಮ್ ಆಗ್ಬಿಟ್ರೆ ಆಮೇಲೆ ಇನ್ನು ಈ ರೋಡೇ ಇದಾಗುತ್ತೆ.
ನೈಟು ಯಾರಾದರೂ ನೋಡಿದೆ ಬೈಕಲ್ಲಿ ಬಂದಿದ್ದಿದ್ರೆ ಕತೆ, ಸ್ಪೀಡಾಗಿ ಬಂದರೆ ಕತೆ ಏನು?
ಹಾಸನ್ ಸ್ಪೀಡಾಗಿ ಬಂದರೆ ಮುಗೀತು, ಹೋದ್ರು ಅಂತಲೇ ಅರ್ಥ.
ಬೈಕಲ್ಲಿ, ಕಾರಲ್ಲಾದ್ರೆ ಹೆಂಗಾರು ನಡೆಯುತ್ತೆ.
ಹಾಂ, ಬೈಕಲ್ಲಿ ಎಲ್ಲ ಬಂದರೆ ಮುಗೀತು ಬಿಡೋದು. ಒಂದು ನೋಡೋಣ, ಇದೊಂದು ಎಕ್ಸ್ಪೆರಿಮೆಂಟ್ ಥರನೇ ತಗೊಳ್ಳೋಣ. ಈಗ ನಾನೊಂದು ವಿಡಿಯೋ ಮಾಡಿ ಅದನ್ನು ಆದಷ್ಟು ಸಂಬಂಧಪಟ್ಟ ಇಲಾಖೆಗೆ ಅಥವಾ ಸಂಬಂಧಪಟ್ಟವರಿಗೆ ದಯವಿಟ್ಟು ಇದನ್ನು ಶೇರ್ ಮಾಡಿ. ನಮ್ಗೆ ಗೊತ್ತಾಗೋದಿಲ್ಲ, ಈಗ ನಾರ್ಮಲ್ ಒಬ್ಬ ಮನುಷ್ಯ ಹೇಗೆ ಗುಂಡಿ ನೋಡ್ಬಿಟ್ಟು ಏನು ಮಾಡ್ತಾನೆ ಅದನ್ನು ನಾವು ಮಾಡ್ಬೋದು. ನಾವೇನೊಂದು ಅಲ್ಲಿ ಅಡ್ಡ ಹಾಕ್ಬಿಟ್ಟು ಇನ್ನೊಂದು ಅಪಘಾತ ಆಗದಂಗೆ ನಾವು ತಡಿಬೋದು. ಎಷ್ಟು ಬೇಗ ಇದನ್ನು ಪೂರ್ಣಗೊಳಿಸ್ತಾರೆ ಅನ್ನೋದನ್ನ ನಾನು ನಿಮಗೆ ಹೇಳ್ತೀನಿ. ಇವತ್ತೇ ಇದಾಗಿರೋದು, ಇವತ್ತೇ ನಾನು ವಿಡಿಯೋ ಮಾಡಿ ಇವತ್ತೇ ಅಪ್ಲೋಡ್ ಮಾಡ್ತೀನಿ ಫೇಸ್ಬುಕ್ಕಲ್ಲಿ. ಸಂಬಂಧಪಟ್ಟ ಇಲಾಖೆಯಲ್ಲಿ MLA ಅವ್ರಿಗಾದ್ರೂ ಆಯಿತು, ಅದರದ್ದು ಸಂಬಂಧಪಟ್ಟ ಇಲಾಖೆ ಯಾರಿದಾರು ನಮಗೆ ಗೊತ್ತಿಲ್ಲ, ಅವ್ರಿಗೆ ಇದನ್ನು ತಲುಪಿಸೋಂಥ ಜವಾಬ್ದಾರಿ ದಯವಿಟ್ಟು ನಮ್ಮ ಹಾಸನ ಜನತೆಗವರು ಶೇರ್ ಮಾಡಿ, ಆದಷ್ಟು ಮಾಡಿ. ಆ ರಿಂಗ್ ರೋಡಲ್ಲಿ ಇದು ನಡೆದಿರೋದು. ರಿಂಗ್ ರೋಡಲ್ಲಿ ಇಲ್ಲಿ ಕೆರೆ ಇದೆಯಲ್ಲ, ಹುಣಸೆಕೆರೆ ಆಪೋಸಿಟಲ್ಲಿ ಇಲ್ಲಿ ಆಗಿದೆ ಇದು. ದಯವಿಟ್ಟು ಬೇಗ ಮುಗಿಸೋಣ ಅಂತ ನೋಡೋಣ. ನಾವು ಪ್ರಜೆಗಳಾಗಿ ಅವ್ರಿಗೆ ತಲುಪಿಸೋದು ನಮ್ಮ ಕರ್ತವ್ಯ. ಎಷ್ಟು ಬೇಗ ಮುಗಿಸ್ತಾರೆ ಅನ್ನೋದು ನೋಡೋಣ. ನಮ್ಮ ಕರ್ನಾಟಕ ಅಥವಾ ನಮ್ಮ ಭಾರತದಲ್ಲಿ ಎಷ್ಟು ಬೇಗ ಒಂದು ಸ್ಪಂದಿಸ್ತಾರೆ ಒಬ್ಬ ಪ್ರಜೆದು ಪ್ರಾಬ್ಲಮ್ಗೆ ಅನ್ನೋದು ಗೊತ್ತಾಗುತ್ತೆ ಇಲ್ಲಿ. ಅದು ನಾನು ನೋಡ್ತಾನೆ ಇರ್ತೀನಿ, ಡೈಲಿ ಇಲ್ಲಿ ಹೋಗ್ತಾ ಇರ್ತೀನಿ, ನೋಡ್ತೀನಿ. ಏನಾರು ಬೇಗ ಮುಗಿಸಿದ್ರೆ ಅದನ್ನು ಬೇಗ ಮುಗಿಸಿದರೆ ಈ ಥರ ವಿಡಿಯೋ ಹಾಕಿದ್ದು ಅಂತಲೂ ಹೇಳ್ತೀನಿ. ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಸಂಬಂಧಪಟ್ಟ ಇಲಾಖೆಯವ್ರು ಬಂದು ಆದಷ್ಟು ಬೇಗ ಮಾಡಬೇಕು. ಇದೇ ಥರ ಪ್ರತಿಯೊಂದು ಜಿಲ್ಲೆಯಲ್ಲೂ ಪ್ರತಿಯೊಂದು ಜಾಗದಲ್ಲೂ ಆಗಬೇಕು ಅನ್ನೋದು ನನ್ನ ಉದ್ದೇಶ. ಒಬ್ಬ ಪ್ರಜೆ ಹಿಂಗೊಂದು ವಿಡಿಯೋ ಮಾಡಿ ಅಥವಾ ಒಂದು ಪೋಸ್ಟ್ ಹಾಕಿದ ತಕ್ಷಣನೇ ಬಂದು ಸರಿ ಮಾಡಬೇಕು. ಯಾಕಂದರೆ ಟ್ಯಾಕ್ಸ್ ಮನಿ ನಿಮಗೆ ಗೊತ್ತು, ಬಜೆಟ್ ಎಷ್ಟು ಅಲೋಕೇಶನ್ ಆಗಿದೆ ಅನ್ನೋದು ಗೊತ್ತು, ಕೇಂದ್ರದಿಂದ ಎಷ್ಟಾಗಿದೆ, ಕರ್ನಾಟಕದಿಂದ ಎಷ್ಟಾಗಿದೆ ಎಲ್ಲವೂ ಗೊತ್ತಿದೆ. ಅವ್ರ ಕೆಲಸನೇ ಅದಾಗಿರೋದ್ರಿಂದ ಅದು ಕೆಲಸ ಮಾಡಲಿ ಅನ್ನೋದು ನಮ್ಮ ಉದ್ದೇಶ. ಇಷ್ಟು ಹೇಳ್ತಾ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡ್ತೀರಿ, ಆದಷ್ಟು ಬೇಗ ಶೇರ್ ಮಾಡಿ.